ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ. ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯ ಎನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ವಿಶೇಷ ಕಾರ್ಯಕ್ರಮವೇ ಇದು ಸಾಧ್ಯ. ಅದು ಕಾಡು ಮಧ್ಯದಲ್ಲಿರುವ ಚಿಕ್ಕ ಹಳ್ಳಿ. ಹಗಲು ಮಾಮೂಲಾಗಿ ಕಾಣುವ ಆ ಊರು ರಾತ್ರಿಯಾದರೆ ಭಯಾನಕವಾಗುತ್ತಂತೆ. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು, ಅಲ್ಲಿ ಜನ ಮನೆಯಿಂದ ಆಚೆ ಬರುವುದನ್ನೇ ನಿಲ್ಲಿಸಿದ್ದಾರಂತೆ. ಹಾಗಾದರೆ ಆ ಊರಲ್ಲಿ ಏನಿದೆ, ಆ ಜನರ ಭಯಕ್ಕೆ ಕಾರಣವೇನು ನೋಡೋಣ ಇಲ್ಲಿ.
ಈ ಭೂಮಿಯ ಮೇಲೆ ನಡೆಯದ ಅಚ್ಚರಿಗಳಿಲ್ಲ, ಉಂಟಾಗದ ವಿಸ್ಮಯಗಳಿಲ್ಲ. ಈ ನೆಲ ಒಂದೇ ಆಗಿದ್ರು ಆ ನೆಲದ ಮೇಲಿನ ಸ್ಥಳಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿವೆ. ಒಂದು ಸ್ಥಳ ಭಕ್ತಿ ಭಾವವನ್ನು ಮೂಡಿಸಿದರೆ ಇನ್ನೊಂದು ಸ್ಥಳ ಮಾಮೂಲಿ ಅನಿಸ್ಬೋದು. ಕೆಲವೊಂದು ಸಾರಿ ಅಚ್ಚರಿಗಳನ್ನು, ವಿಸ್ಮಯಗಳನ್ನು ಉಂಟು ಮಾಡಿ ಸಕಲ ಮಾನವ ಕುಲವನ್ನ ಬೆಚ್ಚಿ ಬೀಳಿಸಬಹುದು. ಕೆಲವೊಂದು ಸಾರಿ ಭಯಾನಕತೆಯನ್ನ ಹುಟ್ಟು ಹಾಕಬಹುದು. ಅಂತಹ ಎಷ್ಟೋ ಸಂಗತಿಗಳಿಗೆ ಕಾರಣ ಇರಬಹುದು. ಕೆಲವೊಂದು ಸಾರಿ ಕಾರಣ ಇರದೆ ಉಂಟಾಗಿರಬಹುದು. ಇನ್ನು ಕೆಲವು ಸಾರಿ ಆ ವಿಸ್ಮಯಕ್ಕೆ, ಆ ಭಯಾನಕತೆಗೆ ಕಾರಣವಿದ್ದು ಅದು ಅರ್ಥವಾಗದೆ ಹೋಗ್ಬೋದು. ಅಂತಹ ಸಂಗತಿಗಳನ್ನು ನಾವು ಬೆನ್ನತ್ತಿ ಹೋದಾಗ ಕೆಲವೊಮ್ಮೆ ಅವುಗಳ ರಹಸ್ಯ ಬಯಲಾಗುವುದು, ಬಯಲಾಗದೇ ಇರಬಹುದು. ಅಂತಹ ಕೆಲವು ವಿಚಿತ್ರಗಳಿಗೆ ಕಾರಣವಾಗಿ ಸುತ್ತಲಿನ ಜನರನ್ನ ಬೆಚ್ಚಿ ಬೀಳಿಸುವುದರ ಜೊತೆಗೆ ಭಯದಲ್ಲಿ ತೇಲಿಸುತ್ತಿವೆ ಈ ಊರಿನಲ್ಲಿ ನಡೆಯುತ್ತಿರುವ ವಿಚಿತ್ರ ಸಂಗತಿಗಳು. ಸುಮಾರು 1000 ಜನಸಂಖ್ಯೆಯುಳ್ಳ ಗ್ರಾಮ. ಊರಲ್ಲಿ ಚಿಕ್ಕ ಚಿಕ್ಕ ಮನೆಗಳು, ಸುತ್ತಲೂ ಕಾಡು. ಅದರ ಮಧ್ಯದ ಈ ಕಾಡಿನ ಊರಿನಲ್ಲಿ ರಾತ್ರಿಯಾದರೆ ಸಾಕು, ಇಲ್ಲಿ ಭಯಾನಕತೆ ಆವರಿಸಿಬಿಡುತ್ತೆ.
ಸುಮಾರು ಸರಿ ಅನುಭವ ಆಗೈತೆ. ಆಮೇಲೆ ಹೊರಗಡೆಗೆ ಒಬ್ಬರೇ ಬರಬೇಕಲ್ಲ, ಬರೋಂಗಿಲ್ಲ. ಬಾಗ್ಲು ಹಚ್ಕೊಂಡು ಸುಮ್ಮನೆ ಬೆಳಕಾಗೋವರೆಗೂ ಒಳಗೆ ಕೂತ್ಕೊಳ್ಳೋದು.
ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಸಮೀಪಿಸಿದರಂತೂ ಈ ಊರಿನಲ್ಲಿ ಸ್ಮಶಾನ ಮೌನ ಆವರಿಸಿಬಿಡುತ್ತೆ.
ಅಮಾವಾಸ್ಯೆ ಹುಣ್ಣಿ ಒಂದು ಅಮಾವಾಸ್ಯೆಯಲ್ಲಿ ಹುಣ್ಣಿಮೆಯಲ್ಲಿ ಗ್ಯಾರಂಟಿ ಇರ್ತದೆ.
ಕೆಲವೊಂದು ರಾತ್ರಿ ಹೊತ್ತು ಮನೆಗಳ ಮೇಲೆ ಕಲ್ಲುಗಳು ಬೀಳುತ್ತವಂತೆ, ಯಾರೋ ಮರಳು ತೂರಿದಂತಾಗುತ್ತಂತೆ, ಯಾರೋ ಕೂಗಿದಂತೆ ಸಿಳ್ಳೆ ಹಾಕಿದಂತೆ ಆಗುತ್ತಂತೆ.
ಅಂತೂ ಒಂದೊಂದು ದಿವಸ ಇವತ್ತು ಒಂದೊಂದು ಗಲಾಟೆ ಆಗ್ತದೆ.
ಯಾವ ಥರ ಗಲಾಟೆ ಆಗುತ್ತೆ?
ಮನೆ ಎದುರಿಸೋದು, ಮರಳು ಎರಚೋದು, ಕಲ್ಲು ಹೊಡೆಯೋದು, ಶಿಳ್ಳಾಕೋದು, ಕೂಗೋದು, ಈ ಥರ ಎಲ್ಲ ಈಗಲೂ ಒಂದೊಂದು ದಿವಸ ನಡೀತಾ ಇದೆ.
ಅದು ಸಾಮಾನ್ಯವಾಗಿ ರಾತ್ರಿ 12ರಿಂದ ಬೆಳಗ್ಗಿನ 4 ಗಂಟೆಯವರೆಗೆ ಅದರ ಕಾಟ ಜೋರಾಗಿರುತ್ತಂತೆ.
ಅದು ರಾತ್ರಿ 12 ಗಂಟೆ ಮೇಲೆ ಬಂದರೆ ಆಮೇಲೆ ಬೆಳಗ್ಗೆ ಒಂದು 4, 4:30ಗೆ ಮತ್ತೆ ದಾಟ್ಬಿಡುತ್ತೆ.
ಹಾಗಾದರೆ ಅಲ್ಲಿ ಓಡಾಡ್ತಿರುವುದು ಏನು ಎಂದಾಗ ಅಲ್ಲಿ ಕೇಳಿಬರುವ ಉತ್ತರ, ಈ ಊರಿನಲ್ಲಿ ಓಡಾಡ್ತಾ ಇರುವುದು ಭಯಂಕರ ಭೂತ ಪ್ರೇತವಂತೆ. ಇವರ ಹೆಸರು ಬೆಳ್ಳಿಯಪ್ಪ. ಈ ಊರಿನ ರೈತರು. ಇವರು ಕೂಡ ದುಷ್ಟ ಶಕ್ತಿಯ ಬಾಧೆಗೆ ಒಳಗಾದವರು. ಪ್ರತಿದಿನ ರಾತ್ರಿಯಾಗುತ್ತಲೇ ಮನೆ ಸೇರ್ತಾ ಇದ್ದ ಇವರು ಒಂದು ದಿನ ಮಧ್ಯರಾತ್ರಿ ಆಕಸ್ಮಿಕವಾಗಿ ಮನೆಯಿಂದ ಆಚೆ ಬಂದರಂತೆ. ಆಗ ಇವರು ಹೆದರುವಂತಹ ಸಂಗತಿ ಎದುರಾಗಿತ್ತಂತೆ. ಪ್ರೇತವೊಂದು ರಸ್ತೆಯಲ್ಲಿ ಕುಣಿಯುತ್ತಾ ಸಿಳ್ಳೆ ಹಾಕುತ್ತಾ ಹೊರಟಿತ್ತಂತೆ. ಹೆದರಿದ ಇವರು ಅದರತ್ತ ಟಾರ್ಚ್ ಹಾಕಿದ್ದರಂತೆ. ಆಗ ಇದು ಇದ್ದಕ್ಕಿದ್ದಂತೆ ಮಾಯವಾಗಿತ್ತಂತೆ.
ಈ ಮೊನ್ನೆ ಸಹ ಇದೇ ಜಾಗದಲ್ಲಿ ನೆಳ್ಕೊಂಡು ಆ ಕಡೆ ಹೋಯ್ತಾಯಿತ್ತು. ಟಾರ್ಚ್ ಹೊಡೆದೆ, ಎಂತ ಕಂಡಿಲ್ಲ.
ಒಂದೊಂದು ದಿನ ರಸ್ತೆಯಲ್ಲಿ ಸಿಳ್ಳೆ ಹಾಕುತ್ತಾ ಕುಣಿದಾಡುತ್ತಾ ಹೋಗುವುದನ್ನ ಇವರು ನೋಡಿದ್ದಾರೆ.
ನಾವು ಆಲಸೋದು ಈಗ ಒಂದು 15 ಸಲ ಆಲಸಿದ್ನಿ ಇಲ್ಲೇ ಈ ರೋಡ್ನಲ್ಲಿ. ನಾವು ಹೊರಗಡೆ ಮಲಗೋದು ಸೆಕಿಗೆ ನೆಳ್ಕೊಂಡು ಹೋಗೋದು.
ಇಂತಹ ಭಯಾನಕ ಸಂಗತಿಗಳು ಇವರೊಬ್ಬರಿಗಲ್ಲ, ಇಡೀ ಊರನ್ನ ಹುಡುಕಿದ್ರೆ ಹೆಜ್ಜೆ ಹೆಜ್ಜೆಗೂ ಸಿಗುತ್ತದೆ. ಅವರೆಲ್ಲ ಆ ದುಷ್ಟ ಶಕ್ತಿಯಿಂದ ತಮಗಾದ ಭಯಾನಕ ಅನುಭವಗಳನ್ನ ವಿಧ ವಿಧವಾಗಿ ಹೇಳುತ್ತಾರೆ. ಇವರು ಕೇಶವ, ಒಬ್ಬ ಕೂಲಿ ಕಾರ್ಮಿಕರು. ಈ ಊರಿಗೆ ಕುಡಿಯುವ ನೀರಿನ ಸರಬರಾಜು ಮಾಡುವ ಪಂಚಾಯಿತಿ ಕೆಲಸಗಾರರು. ಇವರು ಕೂಡ ಈ ದೆವ್ವದ ಕಾಟಕ್ಕೆ ಒಳಗಾಗಿದ್ದಾರಂತೆ. ಒಂದು ದಿನ ಮಲಗಿದ ಇವರಿಗೆ ರಾತ್ರಿಯಲ್ಲಿ ದುಷ್ಟ ಶಕ್ತಿಗಳ ಕನಸು ಬಿದ್ದು ತುಂಬಾ ಭೀತಿ ಕಾಡಿತ್ತಂತೆ. ಪ್ರತಿದಿನ ಬೆಳಗ್ಗೆ 4 ಗಂಟೆಗೆ ಊರಿಗೆ ನೀರು ಸರಬರಾಜು ಮಾಡ್ತಾ ಇದ್ದ ಇವರು ಆ ದಿನ ದುಷ್ಟ ಶಕ್ತಿಗಳ ಭೀತಿಯಲ್ಲಿ 1 ಗಂಟೆ ತಡವಾಗಿಯೇ ಎದ್ದು ನೀರು ಬಿಡಲು ಮನೆಯಿಂದ ಸ್ವಲ್ಪ ದೂರದಲ್ಲಿಯ ನೀರಿನ ಟ್ಯಾಂಕ್ ಬಳಿ ಹೊರಟಿದ್ರಂತೆ. ಹಾಗೆ ಒಂದು ಬೀದಿಯಲ್ಲಿ ಬರುವಾಗ ಅದೇ ವೇಳೆಗೆ ಆ ಬೀದಿಯಲ್ಲಿಯ ಮನೆಯ ಹೆಂಗಸೊಬ್ಳು ಮನೆಯಿಂದ ಆಚೆಗೆ ಬಂದಿದ್ದಳಂತೆ. ಅವಳ ಕಣ್ಣಿಗೆ ಆ ಪ್ರೇತ ಕಂಡಿತ್ತಂತೆ.
ನಾನು ನೀರು ಬಿಡೋಕೆ ಕಂಟ್ರೋಲ್ ತಿರ್ಸಂತ ಹೋದೆ 5:45ಗೆ. ಏನು ಅವತ್ತು ನನ್ನ ಪುಣ್ಯಕ್ಕೆ ನಮ್ಮಲ್ಲಿ ಏಳ್ಸಿಲ್ಲ. ನಾನು 3 ಸರಿ ಎದ್ದು 3 ಸರಿ ಮಲ್ಕೊಬಿಟ್ಟೆ. ಡೈಲಿ ಯಾವಾಗಲೂ ಹೋಗಿ ನಾನು ನೀರು ತಿರ್ಸೋದೇನು. ನಮ್ಮ ಇಲ್ಲಿ ಟ್ಯಾಂಕಿ ನೀರಿಲ್ಲ ಅಂದರೆ ಒಂದು ಅವ್ರ ಹತ್ರ ಕೀ ಇಸ್ಕೊಬಿಟ್ಟು ಕಂಟ್ರೋಲ್ ತಿರ್ಸ್ಬಿಡ್ತೇನು. ಅವತ್ತು ನನ್ನ ಅದೃಷ್ಟ ನೋಡಿ ಎಷ್ಟು ಚೆನ್ನಾಗಿದೆ. ನೀನು ಎದ್ದು ಹೋಗ್ಬೇಕು ಇಲ್ಲಿ ಮನೆ ಬಾಗಿಲು ದಾಟಿನಿ. ಈ ಅಮ್ಮ ಬೆಂಕಿ ಉರ್ಬೇಕಂತ ಈ ಪಕ್ಕದ ಮನೆಯವರು ಹೊರಗಡೆ ಬೆಂಕಿ ಉರ್ಬೇಕೆ ಬೆಂಕಿ ಉರ್ಬೇಕು ಕೆಳಗಿನ ಬರ್ತಾಯಿದೆ.
ಹೆದರಿದ ಆಕೆ ಕಿರುಚಿದ್ದಾಳಂತೆ. ಆಗ ಅಲ್ಲಿ ಬರ್ತಾ ಇದ್ದ ಇವರಿಗೆ ಅದು ಅಲ್ಲಿ ಪಾಸಾದ ವಿಷಯವನ್ನ ಹೇಳಿದ್ಲಂತೆ. ಧೈರ್ಯದಿಂದ ಇವರು ಸ್ವಲ್ಪ ಮುಂದೆ ಬಂದು ನೋಡಿದರಂತೆ. ಅಷ್ಟರಲ್ಲಿ ಅದು ಮುಂದೆ ಹೋಗಿತ್ತಂತೆ. ಅದೃಷ್ಟವಶಾತ್ ಇವರು ಅದರ ಕೈಗೆ ಸಿಗದೆ ಪಾರಾಗಿ ಬಂದಿದ್ದರಂತೆ.
ಇಲ್ಲಿ ಬಂದೆ ನೋಡ್ದ, ಇದೇ ರೋಡಲ್ಲಿ ಸೀದಾ ಹೋಯ್ತು.
ಇಂದು ಈ ಭೂತ ಪ್ರೇತಗಳ ಭಯ ಇಡೀ ಊರನ್ನ ಆವರಿಸಿಕೊಂಡಿದೆ. ಹೇಗಾದರೂ ಮಾಡಿ ಅವುಗಳ ಕಾಟದಿಂದ ತಪ್ಪಿಸಿಕೊಂಡ್ರೆ ಸಾಕು, ಅವುಗಳಿಂದ ನಾವು ತುಂಬ ತೊಂದರೆ ಅನುಭವಿಸಿದ್ದೇವೆ ಎಂದು ಮಾತಾಡಿಕೊಳ್ಳುತ್ತಾರೆ. ಈ ಆಧುನಿಕ ಕಾಲದಲ್ಲೂ ಈ ದೆವ್ವ ಪ್ರೇತಗಳ ಕಾಟಕ್ಕೆ ಒಳಗಾಗಿ ತೊಂದರೆ ಅನುಭವಿಸ್ತಾ ಇರುವ ಈ ಊರಿನ ಕತೆ ಕೇಳುವಷ್ಟರಲ್ಲಿ ನಮಗೆ ಕುತೂಹಲ ಕೆರಳಿತ್ತು. ಕೂಡಲೇ ಮಲೆನಾಡಿನ ಮಧ್ಯಭಾಗದಲ್ಲಿರುವ ಆ ಕಾಡೂರಿನ ದಾರಿ ಹಿಡಿದು ನಾವು ಹೊರಟಿದ್ದೆವು. ಸಂಜೆಯಾಗುತ್ತಲೇ ನಾವು ಆ ಊರನ್ನ ತಲುಪಿದ್ದೆವು.
ಆ ಕಾಡಿನ ಊರನ್ನ ತಲುಪಿದ ನಮ್ಮ ತಂಡಕ್ಕೆ ಆ ಸ್ಥಳೀಯರು ಹೇಳಿದ ಮಾತೇನು? ಆ ಜನಕ್ಕೆ ಇನ್ನೂ ಕೆಲವು ಭಯಾನಕ ಅನುಭವಗಳಾಗಿದ್ದಾವಂತೆ. ಹಾಗಾದರೆ ಆ ಅನುಭವಗಳೇನು? ಎಲ್ಲವನ್ನು ನೋಡೋಣ ಒಂದು ಸಣ್ಣ ಬ್ರೇಕ್ನ ನಂತರ. ಆ ಕಾಡಿನ ಚಿಕ್ಕ ಹಳ್ಳಿಯಲ್ಲಿ ನಮ್ಮ ತಂಡ ಕಾಲಿಡುತ್ತಲೇ ಆ ಊರಿನ ಜನ ನಮ್ಮನ್ನು ವಿಚಿತ್ರವಾಗಿ ನೋಡಿದ್ರು. ನಾವು ಆ ಊರಲ್ಲಾಗುತ್ತಿರುವಂತಹ ದುಷ್ಟಶಕ್ತಿಗಳ ತೊಂದರೆಯನ್ನ ವಿಚಾರಿಸಿದಾಗ ಅವರು ಸುಧಾರಿಸಿಕೊಂಡು ತಮಗಾದ ಬಗೆ ಬಗೆ ಅನುಭವಗಳನ್ನ ಹೇಳಿದ್ರು. ಆನಂತರ ನಮ್ಮ ತಂಡ ಏನು ಮಾಡುತ್ತೆ ಬನ್ನಿ ನೋಡೋಣ.
ನಾವು ಕಾಡು ಮೇಡನ್ನ ಸುತ್ತಿ ಆ ಊರಿನಲ್ಲಿ ಹೆಜ್ಜೆ ಇಡುವಷ್ಟರಲ್ಲಿ ಸಂಜೆಯಾಗಿತ್ತು. ಆ ಊರನ್ನು ಪ್ರವೇಶಿಸಿದಾಗ ನಮಗೆ ಆ ಊರಿನ ಒಂದು ಯುವಕರ ಗುಂಪು ಸಿಕ್ಕಿತ್ತು. ನಾವು ಅವರನ್ನ ಮಾತನಾಡಿಸಿ ಆ ಊರಿನಲ್ಲಿ ಆಗ್ತಾ ಇರುವ ಭಯಾನಕ ಸಂಗತಿಗಳ ಬಗ್ಗೆ ಕೆದಕಿದ್ದೆವು. ಅವರು ಒಬ್ಬೊಬ್ಬರಾಗಿ ರಾತ್ರಿಯ ಹೊತ್ತು ಆ ಊರಲ್ಲಿ ಭೂತ ಪ್ರೇತಗಳಿಂದ ತಮಗಾದ ಭಯಾನಕ ಅನುಭವಗಳನ್ನು ಹೇಳತೊಡಗಿದ್ರು.
ಈ ಊರಿನ ಒಂದೊಂದು ಮೂಲೆಯಲ್ಲೂ ಒಂದೊಂದು ಭಯಾನಕ ಸ್ಥಳಗಳಿವೆ. ಅದರಲ್ಲೂ ಊರಾಚೆಗಿನ ಈ ಸ್ಥಳ ಕೂಡ. ಎಲ್ಲರೂ ಈ ಸ್ಥಳವನ್ನ ಗಾಳಿಬನ ಎಂದು ಕರೀತಾರೆ. ಈ ಸ್ಥಳದಲ್ಲಿ ಸುಮಾರು ಭಯಾನಕ ಘಟನೆಗಳು ನಡೆದು ಹೋಗಿವೆ. ಸುಮಾರು ವಾಹನ ಅಪಘಾತಗಳು ಕೂಡ ಈ ಸ್ಥಳದಲ್ಲಿ ಆಗಿವೆ, ಈಗಲೂ ಆಗ್ತಾ ಇವೆ.
ಆಕ್ಸಿಡೆಂಟ್ ಸುಮಾರಾಗಿದೆ, ಬೈಕ್ಗಳು ಮತ್ತು ಗಾಡಿಗಳೆಲ್ಲ ಆಕ್ಸಿಡೆಂಟ್ ಆಗಿದೆ.
ಯಾರು ಪ್ರಾಣ ಕಳ್ಕೊಂಡಿದ್ದಾರಾ?
ಯಾರು ಕಳ್ಕೊಂಡಿಲ್ಲ, ಆದರೂ ಗುರ್ತು ತೋರಿಸಿದೆ. ಆಗಾಗ ಆಯ್ತಾ ಇರ್ತದೆ, ವರ್ಷಕ್ಕೊಂದು 2 3 4 5 ಆಯ್ತಾ ಇರ್ತದೆ.
ಇವರು ವೆಂಕಟೇಶ, ಒಂದು ಖಾಸಗಿ ಕಂಪನಿಯ ಉದ್ಯೋಗಿಗಳು. ಇವರು ಕೂಡ ಈ ಊರಿನ ಈ ಗಾಳಿಬನದ ಹತ್ತಿರ ಉಂಟಾದ ಭಯಾನಕತೆಗೆ ಒಳಗಾಗಿದ್ದಾರೆ. ಈ ಊರಿಗೆ ಹತ್ತಿರವಿರುವ ಸಿಟಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ ಇವರು ಪ್ರತಿದಿನ ಬೆಳಗ್ಗೆ ಸಿಟಿ ಕೆಲಸಕ್ಕೆಂದು ಹೋಗಿ ಸಂಜೆ ಹೊತ್ತಿಗೆ ಊರಿಗೆ ವಾಪಸ್ಸಾಗ್ತಾ ಇರ್ತಾರೆ. ಅದರಂತೆ ಒಂದಿನ ಕೆಲಸಕ್ಕೆ ಹೋದ ಇವರು ಸಂಜೆ ಹೊತ್ತಿಗೆ ಮನೆಗೆ ವಾಪಸ್ಸಾಗುವ ವೇಳೆ ಸರಿದು ಕತ್ತಲಾಗಿತ್ತಂತೆ. ಮೊದಲೇ ಈ ಊರಿನ ದುಷ್ಟ ಶಕ್ತಿಗಳ ಬಗ್ಗೆ ಕೇಳಿದ್ದ ಇವರಿಗೆ ಭಯ ಶುರುವಾಗಿತ್ತಂತೆ. ಆದರೂ ಧೈರ್ಯ ಮಾಡಿ ಈ ದಾರಿಯ ಮೂಲಕ ಬರುತ್ತಿದ್ದರಂತೆ. ಆವಾಗ ಈ ಸ್ಥಳ ಬರುತ್ತಲೇ ಇವರ ಕಣ್ಣ ಮುಂದೆ ಏನೋ ಪಾಸಾದಂತಾಗಿತ್ತಂತೆ. ಹೆದರಿದ ಇವರು ಅಲ್ಲಿಂದ ಹೆಜ್ಜೆಗಿತ್ತು ಮನೆ ಸೇರುವಷ್ಟರಲ್ಲಿ ಸುಸ್ತಾಗಿದ್ದರಂತೆ.
ಇಲ್ಲಿ ಭಯಂಕರ, ನಾವು somavarapete ಯಿಂದ ಲೇಟ್ ಆಗುತ್ತೆ ಬಸ್ ಬರಬೇಕಾರೆ, 9:30 ಲಾಸ್ಟ್ ಗಾಡಿ ಬರ್ಬೇಕಾರೆ ಒಬ್ಬೊಬ್ಬರೇ ಹೋಗ್ತಾ ಇರ್ತೀವಿ. ಆ ಕಡೆ ಮನೆಗಳಿದೆ, ಹೋಗ್ಬೇಕಾದ್ರೆ ಭಯಂಕರ ಅಡ್ಡ ಹಾಕುತ್ತೆ.
ಅದು ಯಾವ ದಿನದಂದು ಆಗುತ್ತೆ ಅನ್ನುವುದನ್ನು ಖಚಿತವಾಗಿ ಹೇಳಲಿಕ್ಕೆ ಆಗುವುದಿಲ್ಲವಂತೆ. ಅಂದಿನಿಂದ ಮತ್ಯಾವತ್ತೂ ರಾತ್ರಿ ಹೊತ್ತು ಈ ಸ್ಥಳದತ್ತ ಬರಲ್ಲ ಅಂತಾರೆ ಇವರು.
ಇವಾಗಲೂ ಈಗ ಆ ಟೈಮಿಂಗ್ಸ್ ಇಲ್ಲ, ಅದು ಯಾವ ಟೈಮಿಂಗ್ ಅಂತ. ಅಮಾವಾಸ್ಯೆ ಹುಣ್ಣಿಮೆಲೆಲ್ಲ ಅದ್ರೊಳಗೆ ಆಗಿದ್ರು ಆಯಿತು, ಅದ್ರ ಮೇಲಾದರೂ ಆಯಿತು ಹಂಗೆ.
ಅದು ಸುಮಾರು ಜನ ಈ ರಸ್ತೆಯ ಮೂಲಕ ಬರುತ್ತಿರುವ ವ್ಯಕ್ತಿಗಳಿಗೆ ಇದ್ದಕ್ಕಿದ್ದಂತೆ ಕೈ ಅಡ್ಡ ಹಾಕಿದೆಯಂತೆ. ಹೆದರಿದ ಜನ ಭಯದಲ್ಲಿ ಅಲ್ಲಿಂದ ಪಾರಾಗಿ ಮನೆ ಸೇರುವುದರಲ್ಲಿ ಒದ್ದಾಡಿದ್ದರಂತೆ.
ಒಂದೊಂದು ಸತಿ ಗಾಡಿಗಳು ಬರ್ತಾಯಿದ್ರೆ ಬೆಳಗಿನ ಜಾವ ಯಾವ ಟೈಮಿಂಗ್ಸ್ ಇಲ್ಲ, ಅದು ಬಂದು ಅಡ್ಡ ಹಾಕಿ ಬೀಳಿಸುತ್ತೆ.
ಒಂದೊಂದು ಸಲ ಅದು ಯಾವ ರೂಪದಲ್ಲಿಯೂ ಬರದೆ ಕೇವಲ ಗಾಳಿಯ ರೂಪದಲ್ಲಿ ಬಂದಂತಾಗಿ ಮೈಗೆ ತಾಗಿದ್ಯಂತೆ. ಆಗ ಬೈಕ್ ಸವಾರರಿಗೆ ಬೈಕ್ ಹಿಡಿತಕ್ಕೆ ಸಿಗದೆ ಜಾರಿ ಕೆಳಗೆ ಬಿದ್ದಿದ್ದಾರಂತೆ. ಇಲ್ಲಿ ಬೈಕ್ ಓಡಿಸಿಕೊಂಡು ಬಂದಿರುವ ಸುಮಾರು ಜನರಿಗೆ ಈ ಅನುಭವಗಳು ಆಗಿವೆಯಂತೆ.
ಒಂಥರ ಗಾಳಿ ರೂಪದಲ್ಲಿ ಬರುತ್ತಂತೆ, ಬಂದು ಒಂಥರ ಸೇಕಾದಂಗೆ ಆಗುತ್ತೆ, ಮೈಯೆಲ್ಲ ಬೀಳೋದು. 2-3 ಜನ ಸುಮಾರು ಒಂದು ನಮಗೆ ಈಗ ಒಂದು 4-5 ಮಂತಲ್ಲಿ ಸುಮಾರು ಇದಾಗಿದೆ, ಬಿದ್ದು ಕೈ ಕಾಲು ಇಲ್ಲೆಲ್ಲ ಕಿತ್ತೋಗಿತ್ತು. ಲೇಡೀಸೇ ಬರ್ತಾಯಿದ್ರು, ಬೈಕಲ್ಲಿ ಬರ್ಬೇಕಾದ್ರೆ ಟೂ ವೀಲರಲ್ಲಿ ಬಿದ್ದು ಗಾಯ ಎಲ್ಲ ಆಗಿದೆ.
ಊರಿನ ಎಜುಕೇಟೆಡ್ ಯುವಕರು ಕೂಡ ಈ ಭೂತ ಪ್ರೇತಗಳ ಬಾಧೆಗೆ ಒಳಗಾಗಿದ್ದಾರೆ. ಅವರು ಕೂಡ ಭಯಂಕರವಾಗಿ ಹೆದರುತ್ತಾರಂತೆ.
ಯುವಕರಾದರೂ ಹೆದರ್ತಾರೆ, ಭಯಂಕರ ಹೆದರ್ತಾರೆ. ಒಬ್ಬೊಬ್ಬರೇ ಇಬ್ಬರಿಬ್ಬರು ಹೋಗಂಗೆ ಇಲ್ಲ.
ಹಾಗೆ ಮತ್ತೊಬ್ಬ ಸ್ಥಳೀಯನನ್ನ ಮಾತನಾಡಿಸಿದಾಗ ಆತನು ಆ ಊರಿನಲ್ಲಾದ ಇನ್ನೂ ಕೆಲವು ಭಯಾನಕ ಅನುಭವಗಳನ್ನ ಬಿಚ್ಚಿಟ್ಟ. ಕೆಲವು ವರ್ಷಗಳ ಹಿಂದೆ ಈ ಊರಿನಲ್ಲಿ ಯಾರೂ ಮರೆಯಲಾರದಂತಹ ಒಂದು ಘಟನೆ ನಡೆದು ಹೋಗಿದೆಯಂತೆ. ಅದು ಈ ಪ್ರೇತಗಳ ತೊಂದರೆಗೆ ಸಿಲುಕಿ ಒಂದು ಸುಂದರ ಶ್ರೀಮಂತ ಕುಟುಂಬವೊಂದು ಸರ್ವನಾಶವಾಗಿ ಹೋದದ್ದು.
ಅವರು ತೀರಾ ಸತ್ತೋಗಾರ ಅವರು, ತೀರಾ ಸತ್ತೋಗಾರ ಅವರು. ಅವ್ರ ಫ್ಯಾಮಿಲಿ ಯಾರು ಉಳಿದಿಲ್ಲ.
ಈ ಊರಿನಲ್ಲಿ ಸಕಲ ಶ್ರೀಮಂತಿಕೆಯಿಂದ ವಿಜೃಂಭಿಸ್ತಾ ಇದ್ದ ಕುಟುಂಬ ಅದು. ಅಂತಹ ಸಂದರ್ಭದಲ್ಲಿ ಒಂದಿನ ಈ ಪ್ರೇತಗಳ ಕಣ್ಣು ಆ ಕುಟುಂಬದ ಮೇಲೆ ಬಿದ್ದಿತ್ತಂತೆ. ಹಲವಾರು ಸಲ ತನ್ನನ್ನ ಶಾಂತಗೊಳಿಸಲು ಅವರಿಗೆ ಎಚ್ಚರಿಸಿದ್ದರಂತೆ. ಆದರೆ ಅದಕ್ಕೆ ಅವರು ತಲೆ ಕೆಡಿಸಿಕೊಂಡಿಲ್ಲವಂತೆ. ಆಗ ಕೋಪಗೊಂಡ ಅವು ಅವರ ಮನೆಯನ್ನೇ ಹೊಕ್ಕಿಬಿಟ್ಟಿದ್ದವಂತೆ. ಅದು ಮನೆ ಹೊಕ್ಕ ಕೆಲವೇ ದಿನದಲ್ಲಿ ಅವರ ಇಡೀ ಮನೆಯೇ ಸರ್ವನಾಶವಾಗಿ ಬಿಟ್ಟಿತ್ತಂತೆ.
ದೊಡ್ಡ ದೊಡ್ಡ ಫ್ಯಾಮಿಲಿಗಳು ಒಂದು 10-20 ಒಕ್ಕಲು ಮನೆ ಇಂಥದನ್ನ ನಿರಂಶಗಳು ಆಗೋಗೈತೆ ಎಲ್ಲವ. ಮನೆಗಳು ದೂಡಿ ಕೆಡಗಿ ಭೂತಗಳು ಸೇರ್ಕೊಂಡು ಇವೆಲ್ಲ ಮಾಡಿ ಎಲ್ಲ ಆಗುಂಟಲ್ಲ ಹಿಂದೆಲ್ಲಿ ಸರ್ವನಾಶಗಳು ಆಗುಂಟಲ್ಲಿ.
ಫುಲ್ ಸರ್ವನಾಶನೇ
ಈಗ ಈ ಊರಲ್ಲಿ ಆ ಮನೆತನದ ಕುರುಹುಗಳೇ ಇಲ್ಲವಾಗಿದೆಯಂತೆ.
ಮನೇಲಿ ಸೇರ್ಕಂದ್ಮೇಲೆ ಅದೆಲ್ಲ ಆಗಿ ಅವ್ರ ಫ್ಯಾಮಿಲಿಯೇ ಉಳಿದಿಲ್ಲ ಅಂಥವೇ ಸಮಸ್ಯೆಗಳು ನಡೆದಾವೆ ಅಲ್ಲಿ.
ಸುಮಾರಾಗಿದ್ದಾವೆ.
ಹಾಗೆ ಅಂತ ಇಂಥವೆಲ್ಲ.
ನಮಗೆ ಇನ್ನೂ ಕುತೂಹಲ ಜಾಸ್ತಿಯಾಗಿತ್ತು. ಆ ಪ್ರೇತ ಪಿಶಾಚಿಗಳ ಕಾಟ ಇದೇ ಊರಿಗೆ ಆವರಿಸಲು ಕಾರಣವೇನು? ಹಿಂದಿನಿಂದಲೂ ಅವುಗಳ ಕಾಟಕ್ಕೆ ಬೇಸತ್ತ ಊರಿನ ಜನ ಹಿಂದೆ ಅವುಗಳ ಕಾಟದಿಂದ ತಪ್ಪಿಸಿಕೊಳ್ಳಲು ಏನು ಮಾರ್ಗ ಹುಡುಕಿದ್ರು ಎಂಬುದನ್ನ ಪ್ರಶ್ನಿಸಿದ್ದೆವು. ಸ್ಥಳೀಯ ನಮಗೆ ಉತ್ತರವನ್ನ ನೀಡಿದ್ದ. ಈ ದುಷ್ಟ ಶಕ್ತಿಗಳ ಕಾಟ ಹೆಚ್ಚಾದಾಗ ಊರಲ್ಲಿ ಮಾರಮ್ಮನನ್ನ ಪೂಜೆ ಮಾಡಿ ಊರ ಬಾಗಿಲ ಹತ್ತಿರ ದುಷ್ಟ ಶಕ್ತಿಗಳು ಊರೊಳಗೆ ನುಸುಳದಂತೆ ದಿಗ್ಬಂಧನ ಹಾಕಿದ್ದರಂತೆ. ಇದರಿಂದ ಅವುಗಳ ಕಾಟ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿತ್ತಂತೆ.
ಊರನ್ನೆಲ್ಲ ಸುತ್ತಿ ಒಂದು ದೆವ್ವ ಆ ಗವಿ ಕಲ್ಲಲ್ಲಿ ಹೋಗಿ ವಾಸ ಮಾಡ್ತಾಯಿತ್ತು.
ಅದನ್ನು ಊರಿನಲ್ಲಿ ನಾವು ದೇವರೆಲ್ಲ ಬರ್ಸಿ ಕಾವು ಕೊಟ್ಟಂಥ ಊರನ್ನು ಬಂದೋಬಸ್ತು ಮಾಡಿ ಅಲ್ಲಿಂದ ಈಚೆಗೆ ಇವತ್ತಿನ ಕಾಲಕ್ಕೆ ಸ್ವಲ್ಪ ಕಡಿಮೆ ಆಗಿದೆ.
ಹಿಂದಿನ ಕಾಲದಲ್ಲಿ ಪ್ರತಿದಿನವೂ ಈ ಊರಿನಲ್ಲಿ ದೆವ್ವಗಳ ಕಾಟ ಜೋರಾಗಿತ್ತಂತೆ. ಆಗ ಊರಿನಲ್ಲಿ ಜನಸಂಖ್ಯೆ ಜಾಸ್ತಿಯಾದಂತೆ ಈಗ ಅವುಗಳ ಕಾಟ ಬರೀ ಅಮಾವಾಸ್ಯೆ ಹುಣ್ಣಿಮೆಗೆ ಮಾತ್ರ ಇರುತ್ತಂತೆ.
ಈಚೆಗೆ ಜನಸಂಖ್ಯೆ ಜಾಸ್ತಿ ಆದ್ದರಿಂದ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಒಂದೊಂದು ಸರಿ ಸದ್ದಾಗ್ತದೆ. ಈಗ
ಇದೆಲ್ಲವನ್ನ ನೋಡಿದ ಮೇಲೆ ನಮಗೆ ನಿಜಕ್ಕೂ ಆ ಊರಿನಲ್ಲಿ ಏನಿದೆ, ಆ ಊರಿನ ಜನ ಹೇಳ್ತಾ ಇರುವುದು ಎಷ್ಟರ ಮಟ್ಟಿಗೆ ನಿಜ, ಅದರ ಹಿಂದೆ ನಿಜಕ್ಕೂ ಏನಿದೆ ಕಂಡು ಹಿಡಿಯಲೇಬೇಕೆಂದು ನಿರ್ಧರಿಸಿದ್ದೆವು.
ಆ ಊರಿನಲ್ಲಾದ ಭಯಾನಕ ಅನುಭವಗಳಿಗೆ ನಿಜವಾದ ಕಾರಣವನ್ನು ತಿಳಿಯಲು ನಿರ್ಧರಿಸಿದ ನಮ್ಮ ತಂಡ ಮುಂದೇನು ಮಾಡುತ್ತೆ? ನಿಜಕ್ಕೂ ಆ ಊರಿನಲ್ಲಿ ಏನಿದೆ? ಇಷ್ಟಕ್ಕೂ ಈ ಊರಾದರೂ ಯಾವುದು? ಎಲ್ಲವನ್ನು ನೋಡೋಣ ಮತ್ತೊಂದು ಬ್ರೇಕ್ನ ನಂತರ. ಆ ಊರಿನ ಜನ ಪ್ರೇತಗಳನ್ನು ನೋಡಿದ್ದೇವೆ ಅಂತ ಹೇಳಿದ ಸ್ಥಳಗಳಲ್ಲಿ ರಾತ್ರಿ ಕಳೆಯಲು ತೀರ್ಮಾನಿಸಿತ್ತು ನಮ್ಮ ತಂಡ. ಆನಂತರ ಒಂದಿಬ್ಬರು ಯುವಕರನ್ನ ಜೊತೆಗೆ ಕರೆದುಕೊಂಡು ಆ ಸ್ಥಳದತ್ತ ಹೊರಟಿತ್ತು ನಮ್ಮ ತಂಡ. ಹಾಗಾದರೆ ಮುಂದೇನಾಗುತ್ತೆ ನೀವೇ ನೋಡಿ.
ಊರಿನ ಜನರ ಭಯಾನಕ ಅನುಭವಗಳನ್ನೆಲ್ಲ ಕೇಳಿದ ಮೇಲೆ ನಮ್ಮ ತಂಡ ಅವರು ಹೇಳಿದ ಭಯಾನಕ ಸ್ಥಳಗಳಲ್ಲಿ ರಾತ್ರಿ ಕಳೆಯಲು ನಿರ್ಧರಿಸಿತ್ತು. ಅದಕ್ಕೆ ಕೆಲವು ಸ್ಥಳೀಯರು ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ನೀವು ನಮಗೆ ಆ ಸ್ಥಳಗಳನ್ನು ಮಾತ್ರ ತೋರಿಸಿಬಿಟ್ಟು ನೀವು ಮನೆಗಳನ್ನು ಸೇರ್ಕೊಳ್ಳಿ ಎಂದಿದ್ದೆವು. ಆಗ ಒಂದಿಬ್ಬರು ಯುವಕರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಆ ಸ್ಥಳಗಳನ್ನು ತೋರಿಸಲು ಮುಂದಾಗಿದ್ರು. ಕೂಡಲೇ ನಮ್ಮನ್ನ ಗಾಡಿ ಹತ್ತಿಸಿ ಆ ಸ್ಥಳದತ್ತ ಕರೆದುಕೊಂಡು ಹೊರಟಿದ್ದರು.
ಆ ಬೈಕ್ ಬರ್ತಾ ಇದೆ ನೋಡಿ, ಅಲ್ಲಿ.
ಹಾಂ ಹಾಂ, ಅಲ್ಲೇನಾ?
ಹಾಂ, ಅದಕ್ಕೆ ಅಲ್ಲೇ ಬರೋಣ ಗಾಡಿ.
ಅದು ಆ ಕಡೆ ಪ್ಲೇಸು ಸ್ವಲ್ಪ ದೂರ ಅಲ್ವಾ ಅದು?
ಅಲ್ಲಿಂದ ಒಂದೆರಡು ಕಿಲೋಮೀಟರ್ನಷ್ಟು ಮುಂದೆ ಬಂದಿದ್ದೆವು. ಆಗ ಆ ಊರವರು ಪ್ರೇತಗಳನ್ನು ಕಂಡ ಒಂದು ಸ್ಥಳ ಬಂದಿತ್ತು. ನಾವು ಗಾಡಿ ಇಳಿದು ಸ್ವಲ್ಪ ಹೊತ್ತು ಆ ಸ್ಥಳವನ್ನೆಲ್ಲ ವೀಕ್ಷಿಸಿದ್ದೆವು. ಕೆಲವು ದಿನಗಳ ಹಿಂದೆ ಆ ಸ್ಥಳ ಭಯಂಕರ ಕಾಡಾಗಿತ್ತಂತೆ. ಆ ಸಮಯದಲ್ಲಿ ಅಲ್ಲಿಗೆ ಬರುವ ಸುಮಾರು ಜನಕ್ಕೆ ಈ ಪ್ರೇತಗಳು ಅಲ್ಲಿ ಅಡ್ಡ ಹಾಕಿ ಹೆದರಿಸುತ್ತಿದ್ದವಂತೆ. ಈಗ ಅದನ್ನ ತೋಟ ಮಾಡಿದ್ದಾರಂತೆ. ಆದರೂ ಈಗಲೂ ಕೂಡ ಅಲ್ಲಿ ಪ್ರೇತಗಳ ಹಾವಳಿ ಇದೆಯಂತೆ. ರಾತ್ರಿಯ ಹೊತ್ತು ಅಲ್ಲಿ ಯಾರೂ ಬರಲ್ವಂತೆ ಎಂದು ಹೇಳಿದ್ರು. ಆ ಸ್ಥಳದಲ್ಲಿ ತಮಗಾದ ಭಯಾನಕ ಅನುಭವಗಳನ್ನ ಹೇಳಿದ್ರು. ಆ ಸ್ಥಳವನ್ನೆಲ್ಲ ಒಂದು ಸಾರಿ ಸೂಕ್ಷ್ಮವಾಗಿ ನೋಡಿದ್ದೆವು. ಅಲ್ಲಿ ಹೆಚ್ಚು ಇರಬಾರದು ಎಂದು ಹೇಳಿ ಅಲ್ಲಿಂದ ಇನ್ನೊಂದು ಸ್ಥಳದತ್ತ ಕರೆದೊಯ್ಯತೊಡಗಿದ್ರು.
ಅಲ್ಲಿಂದ ಊರಿಗೆ ಪ್ರವೇಶವಾಗುವ ಇನ್ನೊಂದು ರಸ್ತೆಗೆ ನಮ್ಮನ್ನ ಕರೆದುಕೊಂಡು ಹೋಗಿದ್ದ. ಅದುವೇ ಆ ಗಾಳಿಬನದ ಸ್ಥಳ. ಅಲ್ಲಿಯೇ ಸುಮಾರು ಜನ ಪ್ರೇತಗಳನ್ನ ಕಂಡು ಹೆದರಿ ಜಾರಿ ಬಿದ್ದು ಅಪಘಾತಗಳನ್ನ ಮಾಡಿಕೊಂಡಿರುವ ಸ್ಥಳವಂತೆ. ಆ ಸ್ಥಳಕ್ಕೆ ನಾವು ಹೋಗ್ತಾ ಇದ್ದಂತೆ ಅಲ್ಲೊಬ್ಬ ವ್ಯಕ್ತಿ ಬಂದಿದ್ದ. ಆತ ನಮ್ಮನ್ನು ನೋಡಿ ನಮ್ಮ ಹತ್ತಿರ ಬಂದು ನಮಗೆ ಆ ಸ್ಥಳದಲ್ಲಾದ ಒಂದು ಭಯಾನಕ ಅನುಭವವನ್ನ ಹೇಳಿದ್ದ.
ಈ ಊರಲ್ಲಿ ಸರಿಯಾದ ರೀತಿ ಇಲ್ಲ ಅಂದರೆ ಅವನಿಗೆ ಕಾಲ ಇಲ್ಲ.
ಇವರು ಸುರೇಶ, ಇದೇ ಊರಿನ ರೈತರು. ಒಂದು ದಿನ ಮಧ್ಯರಾತ್ರಿ ಇವರು ಗದ್ದೆಗೆ ನೀರು ಕಟ್ಟಲು ಹೊರಟಿದ್ದರಂತೆ. ಆ ಸಮಯದಲ್ಲಿ ಆ ಗಾಳಿಬನದ ಹತ್ತಿರ ಬೈಕ್ ಓಡಿಸಿಕೊಂಡು ಬರ್ತಾ ಇದ್ರಂತೆ. ಆಗ ಈ ಸ್ಥಳದಲ್ಲಿ ಊರಿನ ಒಬ್ಬ ಯುವಕ ನಿಂತಿದ್ದನಂತೆ. ಇಷ್ಟೊತ್ತಲ್ಲಿ ಇಲ್ಲೇನು ಮಾಡ್ತಾ ಇದೀಯಾ, ನೀರು ಕಟ್ಟಿ ಬಂದೇ ಇರು ಎಂದು ಗದರಿ ಅಲ್ಲಿಂದ ಮುಂದೆ ಗಾಡಿ ಓಡಿಸಿಕೊಂಡು ಮುಂದೆ ಬಂದು ಕೇವಲ 10 ನಿಮಿಷದಲ್ಲಿ ಗದ್ದೆಯಲ್ಲಿ ನೀರು ಕಟ್ಟಿ ವಾಪಸ್ಸು ಈ ಸ್ಥಳಕ್ಕೆ ಬಂದಿದ್ದರಂತೆ. ಅಷ್ಟರಲ್ಲಿ ಅಲ್ಲಿ ನಿಂತಿದ್ದ ಆ ವ್ಯಕ್ತಿ ಇಲ್ಲಿ ಇರಲಿಲ್ಲವಂತೆ. ಅವನನ್ನ ಗೊಣಗುತ್ತಾ ಇವರು ಮನೆಗೆ ಹೋದರಂತೆ.
ಅಂದವೇ ಬರ್ತಾ ಇದ್ದೀನಿ ನಾನು, ನೀರು ಆನ್ ಮಾಡಬೇಕು, ಇಲ್ಲಿ ಬೇರೆಯವ್ರು ನೀರು ತೊಗೊಂಡಿದ್ದೀನಿ. ವಾಪಸ್ ಬಂದು ಸಡನ್ ವಾಪಸ್ ಹೋಗಿದ್ದೀನಿ, ವಾಪಸ್ ಹೋಗಿಲ್ಲ, ಎಲ್ಲ ಹುಡುಕಿದ್ದೀನಿ ಬೈಕಲ್ಲಿ, ಎಲ್ಲೂ ಸಿಗಲಿಲ್ಲ.
ಮಾರನೆಯ ದಿನ ಆ ವ್ಯಕ್ತಿಯನ್ನ ಕಂಡು ವಿಚಾರಿಸಿದಾಗ ಇವರಿಗೆ ಒಂದು ಅಚ್ಚರಿ ಕಾದಿತ್ತು. ಅದು ಆ ವ್ಯಕ್ತಿ ರಾತ್ರಿ 8 ಗಂಟೆಯಾದರೆ ಮನೆಯಿಂದ ಆಚೆನೇ ಬರುವುದಿಲ್ಲವಂತೆ. ಹಿಂದಿನ ದಿನ ರಾತ್ರಿ ತಾನು ಆ ಸ್ಥಳಕ್ಕೆ ಬಂದೇ ಇಲ್ಲ ಎಂದಿದ್ದನಂತೆ. ಇವರು ಬೆಚ್ಚಿ ಬಿದ್ದಿದ್ದರಂತೆ. ಆ ರಾತ್ರಿ ನೋಡಿದ್ದು ನಿಜಕ್ಕೂ ಮನುಷ್ಯನಲ್ಲ, ಅದು ಖಂಡಿತ ದುಷ್ಟ ಶಕ್ತಿಯೇ ಎಂದು ಇವರ ಅರಿವಿಗೆ ಬಂದಿತ್ತಂತೆ.
ಇಲ್ಲಿದ್ದಾನೆ, ನಿಮ್ಮ ಜೊತೆಲೇ ಇದ್ದಾನೆ ಅವನು. ನೀನೇನೋ ಮಾಡ್ತಿದ್ದೆ 3 ಗಂಟೆಲಿ ನಾನು ಬಂದಾಗ ಅಂತ ಕೇಳಿದ್ದೀನಿ. ನಾನು 8 ಗಂಟೆ ಮೇಲೆ ಆಚೆಗೆ ಹೋಗಲ್ಲ ಅಂತ ಅವನು.
ಅವನ ಅನುಭವ ಕೇಳಿದ ಮೇಲೆ ನಾವು ಆ ಸ್ಥಳದಲ್ಲಿಯೇ ಮಲಗಲು ನಿರ್ಧರಿಸಿದ್ದೇವೆ. ನೀವು ಜೊತೆಗಿದ್ರೆ ಇಲ್ಲಿ ನಿಜಕ್ಕೂ ಏನಿದೆ ಕಂಡು ಹಿಡಿಬೋದು ಎಂದಿದ್ದೆವು. ಅದಕ್ಕೊಪ್ಪದ ಆತ ಅಲ್ಲಿಂದ ಹೆಜ್ಜೆ ಕಿತ್ತಿದ್ದ. ಹಾಗೆ ನಮ್ಮ ಜೊತೆಗೆ ಬಂದಿದ್ದ ಇಬ್ಬರು ವ್ಯಕ್ತಿಗಳು ಕೂಡ ಧೈರ್ಯ ಮಾಡದೆ ನಾವು ಬರುತ್ತೇವೆ, ತಡರಾತ್ರಿ ಆಗತ್ತಾ ಬಂತು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗಿದ್ರು. ಅದು ಏನೇ ಆಗಲಿ ಆ ಗಾಳಿಬನದ ಮರದ ಕೆಳಗೆಯೇ ಆ ಇಡೀ ರಾತ್ರಿ ಕಳೆಯಬೇಕು, ಅದು ಏನಾಗುತ್ತೋ ನೋಡಲೇಬೇಕೆಂದು ನಿರ್ಧರಿಸಿದ್ದೆವು. ಹಾಗೆ ಆ ಮರದ ಕೆಳಗೆ ಸ್ವಲ್ಪ ಹೊತ್ತು ಕಾಲ ಕಳೆದಿದ್ದೆವು. ಆಗ ಮಧ್ಯರಾತ್ರಿ ಕಳೆದು ಹೋಗಿತ್ತು. ಹಾಗೆ ಮರದ ಕೆಳಗೆ ಕುಳಿತುಕೊಂಡಿದ್ದೆವು. ಎಲ್ಲರೂ ಪ್ರಯಾಣ ಮಾಡಿ ಸುಸ್ತಾಗಿದ್ದರಿಂದ ಆ ಮರದ ಕೆಳಗೆ ಮಲಗಿದ್ದೆವು. ಅಲ್ಲಿಯೇ ನಮಗೆ ನಿದ್ರೆ ಆವರಿಸಿತ್ತು.
ಕಣ್ಣು ಬಿಟ್ಟಾಗ ಸೂರ್ಯ ಉದಯಿಸಿ ಮೇಲೆ ಬರ್ತಾ ಇದ್ದ. ಸುತ್ತಲೂ ನೋಡಿದಾಗ ಆ ಸ್ಥಳ ಪ್ರಶಾಂತವಾಗಿತ್ತು. ಎಲ್ಲರೂ ಅಲ್ಲಿಂದ ರಸ್ತೆಯತ್ತ ಬಂದಿದ್ದೆವು. ರಾತ್ರಿ ಪೂರ ಅಲ್ಲೇ ಕಳೆದರೂ ನಮಗೆ ಅಲ್ಲಿ ಯಾವ ಭಯಾನಕ ಅನುಭವವೂ ಆಗಲಿಲ್ಲ. ಆ ಊರಿನಲ್ಲಿ ಇರುವ ಭೂತ ಪ್ರೇತಗಳ ಭಯಕ್ಕೆ ಕಾರಣ ಗೊತ್ತಾಗಿತ್ತು. ಆ ಊರಿನಲ್ಲಿ ಯಾವ ದುಷ್ಟ ಶಕ್ತಿಗಳ ಹಾವಳಿಯೂ ಇಲ್ಲ. ಪುರಾತನ ಕಾಲದಲ್ಲಿ ಈ ಭೂತ ಪ್ರೇತಗಳ ಬಗ್ಗೆ ಅತಿಯಾದ ನಂಬಿಕೆ, ಭಯವಿತ್ತು. ಆ ಊರಿನಲ್ಲಿ ಅನಕ್ಷರಸ್ಥರ ಸಂಖ್ಯೆ ಹೆಚ್ಚಾಗಿದೆ. ಅಜ್ಜನೆಟ್ಟ ಆಲದ ಮರವೆಂದು ಹಿರಿಯರು ಹಿಂದಿನ ಕಾಲದಲ್ಲಿ ಹುಟ್ಟು ಹಾಕಿದ ಈ ದೆವ್ವ ಭೂತಗಳ ಬಗೆಗಿನ ನಂಬಿಕೆ, ಭಯವನ್ನ ಈ ಆಧುನಿಕ ಯುಗದಲ್ಲಿಯೂ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅವರಿಗಾದ ಭ್ರಮೆಗಳೇ ಅವರನ್ನ ಭಯದ ಲೋಕಕ್ಕೆ ಕರೆದುಕೊಂಡು ಹೋಗ್ತಾ ಇದೆ ಅನ್ನೋದು ಖಂಡಿತ. ಅಲ್ಲಿ ನಿಜಕ್ಕೂ ಇರುವುದು ಆನೆಗಳ ಹಾವಳಿ. ಆನೆಗಳು ಹೆಚ್ಚಾಗಿ ರಾತ್ರಿಯ ಹೊತ್ತು ಊರಿನ ಕೆರೆಗೆ ನೀರು ಕುಡಿಯಲು ಬರುತ್ತವೆ. ಆ ಸಮಯದಲ್ಲಿ ಅವುಗಳನ್ನು ನೋಡಿ ಅವುಗಳ ಆಕಾರ ಸರಿಯಾಗಿ ಗೋಚರಿಸದೆ ಅವುಗಳನ್ನೇ ನೋಡಿ ದೆವ್ವ ಭೂತಗಳು ಅಂದುಕೊಂಡಿರ್ಬೋದು ಅನ್ನಿಸಿತ್ತು. ಮೂಢನಂಬಿಕೆಯ ಭೂತ ಪ್ರೇತಗಳ ಭ್ರಮೆಯಲ್ಲಿ ಹೆದರಿ ಭಯದ ಲೋಕದಲ್ಲಿ ತೇಲಿರುವ ಈ ಊರಿರುವುದು ಕೊಡಗಿನ somavarapete ತಾಲೂಕಿನ ganagooru. ಆ ಊರಿನಲ್ಲಿ ನಡೀತಾ ಇರುವ ಎಲ್ಲ ಭಯಾನಕ ಸಂಗತಿಗಳಿಗೆ ಮೂಢನಂಬಿಕೆಯೇ ಕಾರಣ ಎಂದು ಕೊನೆಗೂ ಖಾತ್ರಿಯಾಗಿತ್ತು. ಈ ಸತ್ಯವನ್ನು ನಾವು ಆ ಊರಿನ ಕೆಲ ಜನರಿಗೆ ಮನವರಿಕೆ ಮಾಡಿದ್ದೆವು. ಈ ಊರಿನಲ್ಲಿ ನಡೀತಾ ಇರುವ ಭೂತ ಪ್ರೇತಗಳ ಹಿಂದಿನ ರಹಸ್ಯವನ್ನ ಬಯಲು ಮಾಡಿದ ಖುಷಿ ನಮ್ಮಲ್ಲಿತ್ತು. ಅದೇ ಖುಷಿಯಲ್ಲಿಯೇ ವಾಪಸಾಗಿದ್ದೆವು.
ಹಿಂದಿನ ಕಾಲದಲ್ಲಿ ಈ ಊರಿನ ಹಿರಿಯರು ಭೂತ ಪ್ರೇತಗಳ ಕಥೆಯನ್ನ ನಂಬಿದ್ರು. ಅಜ್ಜ ನೆಟ್ಟ ಆಲದ ಮರ ಅಂತ ಈಗಲೂ ಈ ಊರಿನ ಅನಕ್ಷರಸ್ಥ ಜನ ಆ ಭೂತ ಪ್ರೇತಗಳ ಮೂಢನಂಬಿಕೆಯ ಭಯದಲ್ಲಿ ತೇಲಿ ಹೋಗಿದ್ದಾರೆ. ನಿಜಕ್ಕೂ ನಮ್ಮ ಮನಸ್ಸಿನ ಭ್ರಮೆಗಳೇ ನಮ್ಮ ಭಯಕ್ಕೆ ಕಾರಣವಾಗುತ್ತವೆ ಎಂಬುದು ಅಲ್ಲಿಯ ಜನಕ್ಕೆ ಗೊತ್ತಿಲ್ಲ. ಈ ಆಧುನಿಕ ಯುಗದ ವಿಜ್ಞಾನವನ್ನು ಅರಿತವನಿಗೆ ಇಂಥ ಸಂಗತಿಗಳೆಲ್ಲ ಮೂಢನಂಬಿಕೆಗಳು. ಆದರೆ ಈ ಮೂಢನಂಬಿಕೆಗಳಿಗೆ ತಲೆ ಇಡುವವರಿಗೆ ಏನೇ ಹೇಳಿದರೂ ಕೂಡ ಅವರ ದೃಷ್ಟಿಯಲ್ಲಿ ಶತಮಾನಗಳು ಕಳೆದರೂ ಈ ಭೂತ ಪ್ರೇತಗಳ ನಂಬಿಕೆ ಸತ್ಯ. ಅವರ ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ ಪ್ರಜಾ ಟಿವಿ.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Praja TV Idu Saadhya ವಿಭಾಗ, ಶೇಜಾನ್ ಲ್ಯಾವೆಲೆ 4ನೇ ಮಹಡಿ, ನಂಬರ್ 15, ವಾಲ್ಟನ್ ರೋಡ್, ಬೆಂಗಳೂರು 560001. ಫೋನ್ ನಂಬರ್ 7022010519.